ಕರ್ನಾಟಕದ ಇಪ್ಪತ್ತೆಂಟು Lokhsabha ಕ್ಷೇತ್ರಗಳ ಪೈಕಿ BJP ಗೆ ಅತಿ ಗರಿಷ್ಠ ಪ್ರಮಾಣದ ಲೀಡ್ನ ಜೊತೆಗೆ ಗೆಲುವನ್ನು ತಂದುಕೊಟ್ಟಿರ್ತಕ್ಕಂತಹ ಇತಿಹಾಸ ಇರುವಂತಹ ಕ್ಷೇತ್ರ. ಸಾವಿರದ ಒಂಬೈನೂರ ತೊಂಬತ್ತ ಆರರಿಂದ ಸತತವಾಗಿ ಆರು ಅವಧಿಗೆ ಹಾಲಿ ಸಂಸದರು ಶ್ರೀಮಾನ್ ಅನಂತಕುಮಾರ್ ಹೆಗಡೆಯವರನ್ನು ಚುನಾವಣೆಯಿಂದ ಚುನಾವಣೆಗೆ ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲ್ಲಿಸ್ತಾ ಇರುವಂತಹ ಕ್ಷೇತ್ರ ಇದು. ಉತ್ತರ ಕನ್ನಡ ಜಿಲ್ಲೆಯ ಈ Lokhsabha ಕ್ಷೇತ್ರ BJP ಯ ಬಲಿಷ್ಠವಾದಂತಹ ಕ್ಷೇತ್ರ ಅಂತ ಹೇಳೋದಕ್ಕೆ ಹಲವು ಕಾರಣಗಳನ್ನು ನಾವು ಪಟ್ಟಿ ಮಾಡ್ಬೋದು. ಮೊದಲನೇದು, ರಾಷ್ಟ್ರವಾದಿ ರಾಜಕಾರಣಕ್ಕೆ ಇಡೀ ದೇಶದಲ್ಲಿ ಮತ್ತು ಕರ್ನಾಟಕದಲ್ಲಿ ಮುನ್ನುಡಿ ಬರೆದಿರತಕ್ಕಂತಹ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ಉತ್ತರ ಕನ್ನಡ ಜಿಲ್ಲೆ Lokhsabha ಕ್ಷೇತ್ರ. ಇಲ್ಲಿ ಹಿಂದುತ್ವದ ವಾತಾವರಣ ಇದೆ, ಹಿಂದುತ್ವದ ಸಂಘಟನೆ ಇಡೀ ಕ್ಷೇತ್ರದಲ್ಲಿ ಬಲಿಷ್ಠವಾಗಿದೆ. ಅದು ಭಟ್ಕಳದಿಂದ ಖಾನಾಪುರದವರೆಗೆ, ಕಿತ್ತೂರುವರೆಗೆ, ಬೈಲಹೊಂಗಲದವರೆಗೆ. ಇದು ರಾಷ್ಟ್ರವಾದಿ ರಾಜಕಾರಣಕ್ಕೆ ಬಲವನ್ನು ಕೊಟ್ಟಿರ್ತಕ್ಕಂತಹ ನೆಲ ಇದು. ಸಂಘಟನಾತ್ಮಕವಾಗಿ BJP ಅತ್ಯಂತ ಬಲಿಷ್ಠವಾಗಿರ್ತಕ್ಕಂಥ ಕ್ಷೇತ್ರ. ಅದರ ಜೊತೆಗೆ NarendraModi ಯವರ ಹೆಸರು ಮತ್ತು ಪ್ರಸಕ್ತ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ Kageri ಯವರ ಅವರ ವ್ಯಕ್ತಿತ್ವ, ಇದು ಈ ಬಾರಿ ಭಾರತೀಯ ಜನತಾ ಪಾರ್ಟಿಗೆ ಮತ್ತೊಮ್ಮೆ ಅಭೂತಪೂರ್ವವಾದಂತಹ ಗೆಲುವನ್ನು ತಂದುಕೊಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ನಾವೀಗ ಮುಂಡಗೋಡು ತಾಲೂಕಿನ ಪಾಳ ಗ್ರಾಮದಲ್ಲಿ ಇದ್ದೀವಿ. ಪ್ರತಿ ಹಳ್ಳಿಯಲ್ಲಿ ಸುರಿತಾ ಇರುವಂತಹ ಮಳೆಯ ನಡುವೆಯೂ ನಮ್ಮ ಕಾರ್ಯಕರ್ತರ ಉತ್ಸಾಹವನ್ನು ನಾವು ನೋಡ್ತಾ ಇದ್ದೀವಿ. ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ತಾನೇ ಇಲ್ಲಿ ಅಭ್ಯರ್ಥಿ ಅನ್ನುವಂತಹ ಭಾವನೆಯೊಂದಿಗೆ ಈ ಕ್ಷೇತ್ರದ ಉದ್ದಗಲಕ್ಕೂ ಕೂಡ ನಾವು ಕೆಲಸ ಮಾಡ್ತಾ ಇರುವಂಥದ್ದನ್ನು ನಾವು ಕೇಳ್ತೀವಿ. NarendraModi ಯವರ ಹೆಸರು, NarendraModi ಯವರ ಸರ್ಕಾರ ಕಳೆದ ಹತ್ತು ವರ್ಷದಲ್ಲಿ ಮಾಡಿರ್ತಕ್ಕಂತಹ ಸಾಧನೆ, ಜೊತೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಸಂಘಟನಾ ಶಕ್ತಿ, ರಾಷ್ಟ್ರವಾದಿ ರಾಜಕಾರಣದ ಬಲ, ವಾತಾವರಣ ಮತ್ತು ನಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ Kageri ಯವರ ನಲವತ್ತು ವರ್ಷಗಳ ವರ್ಷಗಳ ನಿಷ್ಕಳಂಕ ಸಾರ್ವಜನಿಕ ಜೀವನ, ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಯಾವುದೇ ತೆರನಾದಂತಹ ಪೊಳ್ಳು ಭರವಸೆಗಳಿಗೆ, ರಾಷ್ಟ್ರ ವಿರೋಧಿ ಕೃತ್ಯಗಳಿಗೆ ಮನ್ನಣೆಯನ್ನು ಕೊಡ್ತಕ್ಕಂತಹ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿಯಲ್ಲೂ ಕೂಡ ಈ ಕ್ಷೇತ್ರದ ಜನರು ಮನ್ನಣೆಯನ್ನು ಕೊಡಲ್ಲ. BJP ಕಳೆದ ಬಾರಿ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಮತಗಳ ಅಂತರದಿಂದ BJP ಈ ಕ್ಷೇತ್ರವನ್ನು ಗೆದ್ದಿತ್ತು. ಇಲ್ಲಿನ ವಾತಾವರಣವನ್ನು ನೋಡಿದ್ರೆ ಕಳೆದ ಬಾರಿ ನಾವು ವಾರಣಾಸಿ ಕ್ಷೇತ್ರಕ್ಕಿಂತಲೂ ಹೆಚ್ಚಿನ ಲೀಡನ್ನು ನಮ್ಮ ಅಭ್ಯರ್ಥಿಗೆ ಕೊಟ್ಟಿದ್ವಿ. ಈ ಬಾರಿ ಆ ದಾಖಲೆಯನ್ನು ಮೀರಿ ಉತ್ತರ ಕನ್ನಡದಲ್ಲಿ BJP ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ನಮ್ಮ ಕಾರ್ಯಕರ್ತರ ಉತ್ಸಾಹ, ಸಂಘಟನೆ ಶಕ್ತಿ, ಮೋದಿಯವರ ನಾಮಬಲ, ಅವರ ಸರ್ಕಾರದ ಹತ್ತು ವರ್ಷಗಳ ಸಾಧನೆ ಮತ್ತು ದೇಶವನ್ನು ಮುನ್ನಡೆಸೋದಕ್ಕೆ ಯಾವ ನೇತೃತ್ವ ಬೇಕು, ಯಾವ ಪಕ್ಷ ಆಡಳಿತವನ್ನು ನಡೆಸಬೇಕು ಅನ್ನುವಂಥದ್ರ ಬಗ್ಗೆ ಪ್ರತಿಯೊಬ್ಬ ಮತದಾರನಲ್ಲಿ, ಉತ್ತರ ಕನ್ನಡ ಜಿಲ್ಲೆಯ ಮತದಾರನಲ್ಲಿ ಸ್ಪಷ್ಟವಾದಂಥ ನಿಲುವಿದೆ. ಇದು ಪ್ರತಿಯೊಬ್ಬ ಮತದಾರನಿಗೆ ಗೊತ್ತಿದೆ. ಅತ್ಯಂತ ಜಾಗೃತ ಮತದಾರನ ಹೊಂದಿರತಕ್ಕಂಥ ಕ್ಷೇತ್ರ. ಸೊ ಹಾಗಾಗಿ ನಮಗೆ ನೂರಕ್ಕೆ ನೂರರಷ್ಟು ಈ ಕ್ಷೇತ್ರದಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನು BJP ಪಡೆಯುತ್ತೆ ಅನ್ನುವಂಥ ವಿಶ್ವಾಸವನ್ನು ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ.